ಯುರೋಪ್ ಕತೆ ಏನಾಗ್ಲಿದೆ? ಅದು ಆರ್ಥಿಕವಾಗಿ ಸಾಯ್ತಾ ಇದೆಯಾ? ಹೀಗೆ ಕೇಳ್ತಿರೋದಕ್ಕೆ ಕಾರಣ ಇದೆ. ರಷ್ಯಾ ಮತ್ತು ಚೀನಾ ನಡುವೆ ಹೊಸ ಅನಿಲ ಪೈಪ್ ಲೈನ್ಗೆ ಸಹಿ ಹಾಕಲಾಗಿದೆ. ಈ ಅನಿಲ ಪೈಪ್ ಲೈನ್ ಅನ್ನ ಪವರ್ ಆಫ್ ಸೈಬೀರಿಯಾ ಟೂ ಅಂತ ಕರೆಯಲಾಗುತ್ತೆ. ಯಾಕಂದ್ರೆ ಕಳೆದ ಹತ್ತು ವರ್ಷಗಳಿಂದ ಈ ಎರಡು ದೇಶಗಳ ನಡುವೆ ಈಗಾಗಲೇ ಪೈಪ್ ಲೈನ್ ಕಾರ್ಯನಿರ್ವಹಿಸ್ತಾ ಇದೆ. ರಷ್ಯಾ ಚೀನಾಗೆ ವಾರ್ಷಿಕವಾಗಿ ಸುಮಾರು ಮೂವತ್ಮೂರು ಬಿಸಿಎಂ ಅಂದ್ರೆ ಬಿಲಿಯನ್ ಕ್ಯೂಬಿಕ್ ಮೀಟರ್ ಅನಿಲವನ್ನ ಪೂರೈಸುತ್ತೆ. ಆದ್ರೆ ಈಗ ಈ ಎರಡನೇ pipeline power of Siberia two pipeline ನ ಕನಸು ಕೂಡ ನನಸಾಗುವ ಹಂತದಲ್ಲಿದೆ ಅಂತ ಕಾಣುತ್ತೆ. ಈ ಪೈಪ್ಲೈನ್ ಹಲವು ವರ್ಷಗಳಿಂದ ಚರ್ಚೆಯಲ್ಲಿತ್ತು. ಬೀಜಿಂಗ್ ಮತ್ತು ಮಾಸ್ಕೋ ನಡುವೆ ಹಲವು ವರ್ಷಗಳಿಂದ ಮಾತುಕತೆಗಳು ನಡೀತಿದ್ವು. ಆದ್ರೂ ಮಾರ್ಗ, ಬೆಲೆ ಮತ್ತು ಹಣಕಾಸು ಸೇರಿದಂತೆ ಇತರ ಸಮಸ್ಯೆಗಳಿಂದಾಗಿ ಮಾತುಕತೆಗಳು ಸ್ಥಗಿತಗೊಂಡಿದ್ವು. ಈಗ ಈ ಮಾತುಕತೆಗಳು ಮುಂದಿನ ಹಂತ ತಲುಪಿವೆ. ಎರಡೂ ದೇಶಗಳ ನಡುವೆ ತಿಳುವಳಿಕೆ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಇದು ವಾರ್ಷಿಕ ಗುಜರಾತ್ ಶೃಂಗಸಭೆಯಲ್ಲಿ ಜನ ಎರಡು ಲಕ್ಷ ಕೋಟಿ ಅಥವಾ ಐದು ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ನೀಡುವ ಮೂಲಕ ಸಹಿ ಹಾಕಿ ನಂತರ ತಮ್ಮ ಚೀಲಗಳೊಂದಿಗೆ ಹೊರಡುವ ರೀತಿಯ ಒಪ್ಪಂದ ಅಲ್ಲ. ಇದು ಕಾನೂನುಬದ್ಧವಾಗಿರುವ ಒಪ್ಪಂದ. ಇದರರ್ಥ ಚೀನಾ ಅಥವಾ ರಷ್ಯಾ ಹಿಂದೆ ಸರಿದ್ರೆ ಅವು ಶತಕೋಟಿ ಡಾಲರ್ಗಳ ದಂಡವನ್ನ ತೆರಬೇಕಾಗತ್ತೆ. ಅಂತಹ ಪರಿಸ್ಥಿತಿ ಉದ್ಭವಿಸೋದಿಲ್ಲ. ಕಳೆದ ಹಲವು ವರ್ಷಗಳಿಂದ ಯುರೋಪಿನ ಆರ್ಥಿಕ ಮಾದರಿ ಬಹಳ ಸರಳವಾಗಿತ್ತು. ಅವರು ಹೈಟೆಕ್ ಉತ್ಪಾದನೆಯನ್ನ ಸ್ವತಃ ಮಾಡ್ತಾ ಇದ್ರು ಮತ್ತು ಚೀನಾಗೆ ಕಡಿಮೆ ತಂತ್ರಜ್ಞಾನದ ಉತ್ಪಾದನೆಯನ್ನ ನೀಡ್ತಿದ್ರು. ಮತ್ತು ಈ ಹೈಟೆಕ್ ಉತ್ಪಾದನೆಯನ್ನ ಜಾಗತಿಕವಾಗಿ ಸ್ಪರ್ಧಾತ್ಮಕವಾಗಿಸೋಕೆ ಅವರಿಗಿದ್ದ ಒಂದೇ ಒಂದು ಶಕ್ತಿಯ ಮೂಲ ರಷ್ಯಾ ಆಗಿತ್ತು. ರಷ್ಯಾ ಅವರಿಗೆ ಅನಿಲವನ್ನ ಪೂರೈಸಿತು. ಅವರು ಆ ಅನಿಲವನ್ನ ಅಗ್ಗದ ಬೆಲೆಗೆ ಖರೀದಿ ಮಾಡಿದ್ರು. ಈಗ ಈ ಯುದ್ಧ ಎರಡು ವರ್ಷಗಳಿಂದ ನಡೀತಿದೆ. ಅವರು ರಷ್ಯಾದ ಮೇಲೆ ಹಲವಾರು ನಿರ್ಬಂಧಗಳನ್ನ ವಿಧಿಸಿದ್ದಾರೆ ಮತ್ತು ಎರಡ್ ಸಾವಿರದ ಇಪ್ಪತ್ತೇಳರ ಗಡುವು ನೀಡಲಾಗಿದೆ. ಆ ನಂತರ ರಷ್ಯಾದಿಂದ ಅನಿಲ ಮತ್ತು ತೈಲ ಆಮದು ಮಾಡಿಕೊಳ್ಳೋದನ್ನ ನಿಲ್ಲಿಸ್ತಾರೆ. ಈಗ ಯುರೋಪ್ ಬೃಹತ್ ಕೈಗಾರಿಕೀಕರಣವನ್ನ ಎದುರಿಸ್ತಿದೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಕೋವಿಡ್ ಹೊತ್ತಲ್ಲಿ ಅನಿಲ ಮತ್ತು ತೈಲ ಬೆಲೆಗಳು ಗಮನಾರ್ಹವಾಗಿ ಏರಿಳಿತಗೊಂಡವು. ಎರಡ್ ಸಾವಿರದ ಹದಿನೆಂಟರಲ್ಲಿ ರಷ್ಯಾ ಯುರೋಪಿಗೆ ಕೈಗಾರಿಕಾ ಅನಿಲವನ್ನ ಪೂರೈಸಿದಾಗ ಅದು ಹದಿಮೂರು ಯೂರೋಗಳಿಂದ ಇಪ್ಪತ್ತೆರಡು ಯೂರೋಗಳ ನಡುವೆ ಇತ್ತು. ಇದು ಚಳಿಗಾಲದಲ್ಲಿ ಸ್ವಲ್ಪ ಹೆಚ್ಚಾಯಿತು ಮತ್ತು ಬೇಸಿಗೆಯಲ್ಲಿ ಕಡಿಮೆ ಆಯಿತು. ಈಗ ಸರಾಸರಿ ಬೆಲೆ ನಲವತ್ತೊಂದು ಯೂರೋಗಳು, ಅಂದ್ರೆ ಸರಾಸರಿ ಬೆಲೆ ಅದರ ಗರಿಷ್ಠ ಬೆಲೆಗಿಂತ ಎರಡು ಪಟ್ಟು ಹೆಚ್ಚಾಗಿದೆ. ಆದ್ರಿಂದ ಯುರೋಪ್ನಲ್ಲಿ ಅನೇಕ ಕಾರ್ಖಾನೆಗಳು ಮುಚ್ಚುತ್ತಿವೆ. ಅವರ ಕಾರ್ಖಾನೆಗಳನ್ನ ಇತರ ದೇಶಗಳ ಜನ ಖರೀದಿ ಮಾಡ್ತಿದ್ದಾರೆ. ಬಹುತೇಕ ಎಲ್ಲ ದೇಶಗಳು ಆರ್ಥಿಕ ಹಿಂಜರಿತದಲ್ಲಿವೆ ಅಥವಾ ಶೂನ್ಯ ಬೆಳವಣಿಗೆಯ ಸ್ಥಿತಿಯಲ್ಲಿವೆ. ಇದೆಲ್ಲದರ ಪ್ರಯೋಜನವನ್ನ ಚೀನಾ ಪಡೆಯುತ್ತೆ. Power of Siberia one gas pipeline ಈಗಾಗಲೇ ಸಕ್ರಿಯವಾಗಿದೆ. ಮೂವತ್ಮೂರು ಬಿಸಿಎಂ ಅನಿಲ ಈಗಾಗಲೇ ಅದರ ಮೂಲಕ ಹರಿತಿದೆ. ಈ power of Siberia two pipeline ಐವತ್ತು ಬಿಸಿಎಂ ಸಾಮರ್ಥ್ಯವನ್ನ ಹೊಂದಿರುತ್ತೆ. Power of Siberia one pipeline ನಿಂದ ಪೂರೈಸಲಾಗುವ ಮೂವತ್ಮೂರು ಬಿಸಿಎಂ ಅನಿಲವನ್ನ ಸರಿಸುಮಾರು ನಲವತ್ತು ಅಥವಾ ನಲವತ್ತೆರಡು ಬಿಲಿಯನ್ ಕ್ಯೂಬಿಕ್ ಮೀಟರ್ಗಳಿಗೆ ಹೆಚ್ಚಿಸೋಕೆ ಎರಡೂ ದೇಶಗಳ ನಡುವೆ ಒಪ್ಪಂದವಿದೆ. ಅಂದ್ರೆ ಒಟ್ಟು ಸರಿಸುಮಾರು ಮುಂದಿನ ಹತ್ತು ವರ್ಷಗಳಲ್ಲಿ ರಷ್ಯಾ ಚೀನಾಗೆ ನೂರು ಶತಕೋಟಿ ಘನ ಮೀಟರ್ ಅನಿಲವನ್ನ ಪೂರೈಸೋಕೆ ಪ್ರಾರಂಭಿಸಲಿದೆ. ತನ್ನ ಗರಿಷ್ಠ ಪೂರೈಕೆಯ ಅವಧಿಯಲ್ಲಿ ರಷ್ಯಾ ಯುರೋಪ್ಗೆ ನೂರ ಐವತ್ತು ಶತಕೋಟಿ ಘನ ಮೀಟರ್ ಅನಿಲವನ್ನ ಪೂರೈಸ್ತಿತ್ತು ಅನ್ನೋದನ್ನ ಗಮನಿಸಬೇಕು. ಚೀನಾಗೆ ಎರಡು ಕಾರಣಗಳಿಗಾಗಿ ಇದನ್ನ ಮುಂದುವರಿಸೋಕೆ ಇಷ್ಟ ಇರಲಿಲ್ಲ. ಮೊದಲನೇದಾಗಿ, ಅದು ರಷ್ಯಾದ ಮೇಲೆ ಹೆಚ್ಚು ಅವಲಂಬಿತವಾಗೋಕೆ ಬಯಸಲಿಲ್ಲ. ಚೀನಾ ಮತ್ತು ರಷ್ಯಾ ನಡುವಿನ ಹಿಂದಿನ ಸಂಬಂಧ ಉತ್ತಮವಾಗಿರಲಿಲ್ಲ. ಸೋವಿಯತ್ ಯುಗದಲ್ಲಿ ಮತ್ತು ಅದರ ನಂತರವೂ ಸಂಘರ್ಷಗಳು ನಡೆದಿವೆ. ಚೀನಾಗೆ ನಿರ್ಣಾಯಕ ಸಂದರ್ಭಗಳಲ್ಲಿ ಅಗತ್ಯವಿರುವ ರಫ್ತುಗಳನ್ನ ರಷ್ಯಾ ನಿರ್ಬಂಧಿಸಿದೆ. ಇದು ಹಿಂದೆಯೂ ನಡೆದಿದೆ. ಆದ್ರಿಂದ ಎರಡರ ನಡುವೆ ಬಹಳಷ್ಟು ಕೆಟ್ಟ ಸಂಬಂಧ ಇತ್ತು. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ, ವಿಶೇಷವಾಗಿ ಉಕ್ರೇನ್ನಲ್ಲಿ ಸಂಘರ್ಷ ಪ್ರಾರಂಭ ಆದಾಗಿನಿಂದ ವಿಷಯಗಳು ಗಮನಾರ್ಹವಾಗಿ ಸುಧಾರಿಸಿವೆ. ಈ ಸಂಬಂಧ ಕಳೆದ ಎರಡೂವರೆ ವರ್ಷಗಳಲ್ಲಿ ಗಾಢವಾಗಿದೆ. ಇದಲ್ಲದೆ ಪುಟಿನ್ ಮತ್ತು ಕ್ಸಿ ಜಿನ್ಪಿಂಗ್ ನಡುವಿನ ವೈಯಕ್ತಿಕ ಬಾಂಧವ್ಯವೂ ಉತ್ತಮವಿದೆ. ಎರಡನೇದಾಗಿ, ಯುದ್ಧದ ನಂತರ ರಷ್ಯಾದ ಮೇಲೆ ನಿರ್ಬಂಧಗಳನ್ನು ವಿಧಿಸಿದಾಗ ರಷ್ಯಾ ಚೀನಾದ ಮೇಲೆ ಹೆಚ್ಚು ಹೆಚ್ಚು ಅವಲಂಬಿತವಾಯಿತು. ಈ ಅನಿಲ ಪೈಪ್ಲೈನ್ಗೆ ಸಹಿ ಹಾಕೋಕೆ ಇದು ಒಂದು ಕಾರಣವಾಗಿತ್ತು. ಅಲ್ಲದೆ ಚೀನಾ ಸಂಘರ್ಷದುದ್ದಕ್ಕೂ ರಷ್ಯಾಗೆ ಸಹಾಯ ಮಾಡುವುದನ್ನ ಮುಂದುವರೆಸಿತು. ಆದ್ರೆ ಅದನ್ನ ಬಹಿರಂಗವಾಗಿ ತೋರಿಸಿಕೊಳ್ಳಿಲ್ಲ. ಆದ್ರೂ ಟ್ರಂಪ್ ವಿರುದ್ಧ ಹೆಚ್ಚು ಬಲಗೊಳ್ಳೋಕೆ ಪೈಪ್ಲೈನ್ಗೆ ಸಹಿ ಹಾಕುವ ನಿರ್ಧಾರಕ್ಕೆ ಬಂತು. ಈವರೆಗೆ ಇದ್ದ ದೊಡ್ಡ ಸಮಸ್ಯೆ ಅಂದ್ರೆ ಎಲ್ ಎನ್ ಜಿಯನ್ನ ಹಡಗಿನ ಮೂಲಕ ಸಾಗಿಸಲಾಗತ್ತೆ. ಚೀನಾದ ಹೆಚ್ಚಿನ ಎಲ್ ಎನ್ ಜಿ ಎರಡು ಅಥವಾ ಮೂರು ಸ್ಥಳಗಳಿಂದ ಬರುತ್ತೆ. ಒಂದು ಆಸ್ಟ್ರೇಲಿಯಾದಿಂದ, ಎರಡನೇದಾಗಿ ಕತಾರ್, ಮೂರನೇದಾಗಿ ಮಲೇಷ್ಯಾದಿಂದ ಮತ್ತು ಇನ್ನೊಂದು ಮ್ಯಾನ್ಮಾರ್ನಿಂದ ಪೈಪ್ಲೈನ್ ಮೂಲಕ ಬರುತ್ತೆ. ಚೀನಾದೊಂದಿಗೆ ಸಂಘರ್ಷ ಉಂಟಾದಾಗಲೆಲ್ಲ ಈ ಮಾರ್ಗಗಳಲ್ಲಿ ಅನಿಲ ಪೂರೈಕೆಯನ್ನು ನಿಲ್ಲಿಸಲಾಗುತ್ತೆ. ಈಗ ಈ ಪೈಪ್ಲೈನ್ ಈ ಹಲವು ಜಾಕ್ ಪಾಯಿಂಟ್ಗಳ ಮೇಲಿನ ಅವಲಂಬನೆಯನ್ನ ಇಲ್ಲವಾಗಿಸಲಿದೆ. ಈಗಿನ ಪರಿಸ್ಥಿತಿಯಲ್ಲಿನ ಅನೇಕ ಏರಿಳಿತಗಳನ್ನ ಈ ಪೈಪ್ಲೈನ್ ನಿವಾರಿಸುತ್ತೆ. ಬೆಲೆ ಅಗ್ಗವಾಗತ್ತೆ, ಅವಲಂಬನೆ ಅತಂತ್ರ ಸ್ಥಿತಿ ಕಡಿಮೆ ಆಗತ್ತೆ. ಈ ಎಲ್ಲ ವಿಷಯಗಳನ್ನ ಗಮನಿಸಿನೇ ಚೀನಾ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ. ಅಮೆರಿಕ ಇದರಿಂದ ಯಾವ ಹಾನಿಯನ್ನ ಅನುಭವಿಸುತ್ತೆ ಅನ್ನೋದು ಪ್ರಶ್ನೆ. ಇದರಲ್ಲಿ ಎರಡು ಹಾನಿಗಳಿವೆ. ಮೊದಲನೇದಾಗಿ, ರಷ್ಯಾದ ಎಲ್ ಎನ್ ಜಿಯನ್ನ ನಿರ್ಬಂಧಿಸುವ ಮೂಲಕ ನಿಯಂತ್ರಣ ಮಾಡಬೇಕು ಅಂತ ಅಂದ್ಕೊಂಡಿದ್ದ ಅದರ ಲೆಕ್ಕಾಚಾರ ತಲೆ ಕೆಳಗಾಗ್ತಿದೆ. ದೊಡ್ಡ ಹಾನಿ ಏನು ಅಂದ್ರೆ, ಚೀನಾಗೆ ಹೋಗುವ ಈ ಪೈಪ್ಲೈನ್ ಒಪ್ಪಂದದಲ್ಲಿ ಅರ್ಧದಷ್ಟು ಪಾವತಿ ರೂಬಲ್ಸ್ಗಳಲ್ಲಿ ಮತ್ತು ಉಳಿದರ್ಧ ಯುವಾನ್ನಲ್ಲಿ ಇರುತ್ತೆ. ಅದು ಇನ್ನು ಮುಂದೆ ಡಾಲರ್ಗಳಲ್ಲಿ ಇರೋದಿಲ್ಲ. ಸೈಬೀರಿಯಾ ಪೈಪ್ಲೈನ್ ಒನ್ ಮತ್ತು ಟೂ ಇವೆರಡರ ಹಂಡ್ರೆಡ್ ಬಿಲಿಯನ್ ಕ್ಯೂಬಿಕ್ ಮೀಟರ್ ಅನಿಲದ ಪೂರೈಕೆ ಇನ್ನು ಮುಂದೆ ಡಾಲರ್ಗಳಲ್ಲಿ ಇರೋದಿಲ್ಲ. ಇದು ಜಾಗತಿಕ ಅನಿಲ ಪೂರೈಕೆಯ ಸರಿಸುಮಾರು ಶೇಕಡ ಹದಿನೇಳರಿಂದ ಇಪ್ಪತ್ತರಷ್ಟಾಗತ್ತೆ. ಇದು ಡಾಲರ್ ಅನ್ನ ದುರ್ಬಲಗೊಳಿಸುವ ಪ್ರಯತ್ನ ಆಗಿದೆ. ಅಮೆರಿಕವನ್ನ ವಿರೋಧಿಸುವ ದೇಶಗಳು ಇದರಲ್ಲಿಯೂ ಯಶಸ್ವಿ ಆಗ್ತಿರುವಂತೆ ತೋರ್ತಿದೆ. ಹೀಗಾಗಿ ಚೀನಾ ಮತ್ತು ರಷ್ಯಾ ಒಂದೇ ಕಲ್ಲಿಗೆ ಎರಡು ಹಕ್ಕಿಗಳನ್ನ ಹೊಡೆದಿವೆ. ಒಂದು ಡಿಡಾಲರೀಕರಣ ಪ್ರಕ್ರಿಯೆ ಮತ್ತು ಇನ್ನೊಂದು ಯುರೋಪಿನ ಆರ್ಥಿಕ ಅವನತಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.